ನಮಸ್ಕಾರ ಕರ್ನಾಟಕ. ಈಗ ನಾನು ತಮಗೆ ಮಾಯಲೋಕದ ಭಾಗ ಮೂರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇನೆ. ಬಹಳ ಚಿಕ್ಕವನಿಂದ ಇಲ್ಲಿಯವರೆಗೂ ನಾನು ಕೇಳ್ತಾ ಇದ್ದೆ, ಕೆಸಿನೋಗಳಲ್ಲಿ ಗ್ಯಾಮ್ಲಿಂಗ್ ನಡೀತದೆ, ಅಲ್ಲಿ ಏನೇನೋ ಮಾಡ್ತಾರೆ, ಮೋಸ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ, ಅದು ದೋ ನಂಬರ್ ಎರಡು ನಂಬರ್ ದಂಧೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟಿದ್ದೆ. ಆದರೆ ನಾನು ಅಲ್ಲಿ ಸ್ವತಃ ಹೋಗಿ ನೋಡಿದಾಗ ಇದು ಸತ್ಯಕ್ಕೆ ಬಹಳ ದೂರವಾಗಿರ್ತಕ್ಕಂಥ ವಿಷಯ. ಯಾಕಂತ ಕೇಳಿದ್ರೆ ಅಲ್ಲಿ ಏನೇನೋ ಒಂದು ಹುಲ್ಲು ಕಡ್ಡಿಯು ಕೂಡ ಅಲುಗಾಡೋ ಹಾಗಿಲ್ಲ. ಅಷ್ಟೊಂದು ಶಿಸ್ತು, ಅಷ್ಟೊಂದು ಸ್ಟ್ರಿಕ್ಟು, ಅಷ್ಟೊಂದು ಬ್ರ್ಯಾಂಡ್ ಇದೆ ಅಲ್ಲಿ. ಅಲ್ಲಿ ಗೇಮ್ಗಳು ನಡೀತಾವೆ. ಒಂದು ರುಲೇಟ್ ಅಂತ ಆಡ್ತಾರೆ, ಇನ್ನೊಂದು ಅಂಧರಬಾರ ಅಂತ ಆಡ್ತಾರೆ, ಇನ್ನೊಂದು ತೀನ್ ಪತ್ತಿ, ಇನ್ನಿನ್ನು ಯಾವ್ಯಾವ ಗೇಮ್ಗಳು ಆಡ್ತಾರೆ. ಅವೆಲ್ಲ ದೋ ನಂಬರ್ ಅಂತೀರಿ ಸರಿ. ನೀವು ಎಷ್ಟು ಕೋಟಿ ಅಲ್ಲಿ ಗೆದ್ದರೂ ಕೂಡ ಆ ಹಣ ನಿಮಗೆ ತಲುಪುವ ಹಾಗೆ ಮಾಡ್ತಾರಂತೆ. ಒಂದೇ ಒಂದು ಪೈಸೆ ಡಿಫ್ರೆನ್ಸ್ ಆಗಲ್ಲ, ನೀವು ಸೋತರು ನೀವು ಗೆದ್ದರು. ಹಾಗಾದಾಗ ಒನ್ ನಂಬರ್ದಲ್ಲಿ ಏನಿದೆ, ಬ್ಯಾಂಕಲ್ಲಿಯೂ ಕೂಡ ಕೆಲವೊಂದು ಸಾರಿ ಹಣ ಕಡಿಮೆ ಕಟ್ಟುದುಂಟು. ಬ್ಯಾಂಕಲ್ಲಿಯೂ ಕೂಡ ನೋಟುಗಳು ದೋ ನಂಬರ್ ಬಂದಿದ್ದು ಉಂಟು, ಆದರೆ ವಾಪಸ್ ತಗೊಂಡಿಲ್ಲ. ಪಡೆದವ್ರ ಮೇಲೆ ಕೇಸ್ ಮಾಡ್ತಕ್ಕಂಥ ಒಂದು ಉದಾಹರಣೆಗಳು ನಮ್ಮ ದೇಶದಲ್ಲಿ ಸಾಕಷ್ಟಿವೆ. ಆದರೆ ಅಲ್ಲಿ ಹಾಗಿಲ್ಲ. ಸಂಪೂರ್ಣವಾಗಿ ನಂಬರ್ ಒನ್ ದೋನ್ ಅಂತ ನೀವು ಹೇಳಿದ್ರು ಕೂಡ ಅದು ಆಟ. ಈ ಆಟ ಇವತ್ತೇ ಬಂದಿದ್ದಲ್ಲ, ಅನಾದಿ ಕಾಲದಿಂದಲೂ ಕೂಡ ಜೂಜಾಟ ನಮ್ಮಲ್ಲಿ, ನಮ್ಮ ದೇಶದಲ್ಲಿ, ಈ ಜಗತ್ತಿನಲ್ಲಿದೆ. ಅದು ತಪ್ಪಂತೂ ನಾನು ಹೇಳೋದಿಲ್ಲ, ನಿಮಗೇನಿಸ್ತದೆ ಗೊತ್ತಿಲ್ಲ. ಆದರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆ ನೋಡಿದರೆ ನಿಮ್ಮದು ಒಂದೇ ಒಂದು ಒಂದು ನಿಮ್ಮ ಶರ್ಟಿಗಿರ್ತಕ್ಕಂಥ ಪಿನ್ ಕೂಡ ಅಲ್ಲೇ ಇಟ್ಟಿದ್ರೆ ಅಲ್ಲೇ ಇರುತ್ತೆ, ಯಾರೂ ತೆಗೆದುಕೊಳ್ಳೋದಿಲ್ಲ ಅಂದಾಗ ಅದು ಎಷ್ಟು ಒಳ್ಳೆಯದು ಅಂತಕ್ಕಂಥ ವಿಚಾರವನ್ನ ನೀವೇ ಮಾತಾಡಬೇಕು.